ಮುನ್ನೂರು ರೂಪಾಯಿ ಒಳಗೆ ಖಾದಿ ಕಾಟನ್ ಯಾರು ಕೊಡ್ತಾರೆ? ಒಂದು ದಟ್ಟವಾಗಿದೆ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಒಳಗೆ ನ್ಯೂಡಲ್ ಹೀಲ್ಡ್ ಜೊತೆ. ನಾನು ಮೊದಲನೇದಾಗಿ ತರಿಸಿದ್ದು ಈ ಒಂದು Kurta ಸೆಟ್ನ. ಇದು ಖಾದಿ ಕಾಟನ್ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಬಟ್ ಮುನ್ನೂರು ರೂಪಾಯಿ ಒಳಗೆ ಖಾದಿ ಕಾಟನ್ ಯಾರು ಕೊಡ್ತಾರೆ? So obviously cotton khadi cotton ಬೇರೆ ಫ್ಯಾಬ್ರಿಕ್ ಜೊತೆ ಪಕ್ಕಾ ಬ್ಲೆಂಡ್ ಆಗಿರುತ್ತೆ ಅಂತ ನನಗೆ ಅನಿಸುತ್ತೆ. Because ಇದು ನನಗೆ ಸಿಕ್ಕಿರೋದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಒಳಗೆ. ಎಕ್ಸಾಕ್ಟ್ ಪ್ರೈಸ್ ಪಕ್ಕದಲ್ಲಿ ಹಾಕಿರ್ತೀನಿ. ಸ್ಲೀವ್ ನಿಮ್ಗೆ ಇಷ್ಟ ಸಿಗುತ್ತೆ. ಪ್ರಿಂಟ್ ಬಂದು ತುಂಬ ಸಿಂಪಲ್ ಆಗಿದೆ, ಬಟ್ ಗ್ರೀನಿಗೆ ವೈಟ್ ಕಲರ್ ಕಾಂಬಿನೇಷನ್ ಕೊಟ್ಟಿರೋದ್ರಿಂದ ಎದ್ದು ಕಾಣುವಂಥ ಒಂದು ಇದಿರುತ್ತೆ. ಫ್ಲೋರಲಲ್ಲಿ ಅಂದರೆ ಹೂ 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 ಪ್ಯಾಟ್ರನಲ್ಲಿ ನಿಮಗೆ ಪ್ರಿಂಟನ್ನು ಕೊಟ್ಟಿದ್ದಾರೆ. ಸೊ ನೀವು ಹತ್ರದಿಂದ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಆ್ಯಂಡ್ ಇದರ ನೆಕ್ ಕೂಡ ನಿಮಗೆ ರೌಂಡ್ ನೆಕ್ಕಲ್ಲಿ ಸಿಗುತ್ತೆ. ಆ್ಯಂಡ್ ವಿತ್ ತ್ರೀ ಬಟನ್ಸ್ಗಳ ಜೊತೆ ನಿಮಗೆ ಸಿಗುವಂಥದ್ದು. ಹಾಗೇನು ಹಿಂದೆ ಕೂಡ ನೀವು ನೋಡ್ಬೋದು ಪ್ಲೈನ್ ಇದೆ, ಸೇಮ್ ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಕೂಡ ಸೇಮ್ ಟು ಸೇಮ್ ಇರುವಂಥದ್ದು. ಸೊ ಇದೊಂದು ಎ ಲೈನಲ್ಲಿ ನಿಮಗೆ ಒಂದು Kurta ಸಿಗುತ್ತೆ. ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಕೊಟ್ಟಿರೋ ಪ್ರೈಸ್ಗೆ ಇದು ದಟ್ಟವಾಗಿ ಕಾಣುವಂಥದ್ದು. ಪ್ಯಾಂಟ್ ಬಂದು ಈ ಥರ ಬರುತ್ತೆ ನಿಮಗೆ, ಅಂದರೆ stripe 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 line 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 ಲೈನ್ಸಲ್ಲಿ ಸಿಗುತ್ತೆ ನಿಮಗೆ. ಆ್ಯಂಡ್ ಇದು ಕೂಡ ಅಷ್ಟೇ ಎಲಾಸ್ಟಿಕ್ ಪ್ಯಾಂಟ್ ಇದು. ಆ್ಯಂಡ್ ನೋಡ್ಬೋದು ನೀವು ಸ್ಟ್ರೈಟ್ ಸ್ಟ್ರೈಟ್ ಸ್ಟ್ರೈಟಲ್ಲಿ ನಿಮಗೆ ಪ್ಯಾ ಬಾಟಮ್ ಸಿಗುವಂಥದ್ದು, which is again ಅದಕ್ಕೆ ಒಂದು ಲುಕ್ಕನ್ನು ಪ್ರೊವೈಡ್ ಮಾಡುವಂಥದ್ದು. ಓಕೆನಾ? ಪ್ಲೈನ್ ಇದೆ, ಎಲ್ಲೂ ಹೇಳಿದ್ನಲ್ಲ ಜಾಸ್ತಿ ಜಾತ್ರೆಗೆ ಈ ಥರದವೆಲ್ಲ ಪ್ಲೈನ್ ಇದೆ, ಬಟ್ಟೆ ಪ್ಲೈನ್ ಇದೆ. ಅಕಾರ್ಡಿಂಗ್ ಟು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಪ್ಯಾಂಟ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಪ್ಯಾಂಟ್ಗಿಂತ ಟಾಪ್ದೇನಿದೆ ಕ್ವಾಲಿಟಿ ಅದು ದಟ್ಟವಾಗಿದೆ. Because ಅದು ಟಾಪ್ ಬಂದು ಕಾಟನ್ ಅಂತ ಕೊಟ್ಟಿದ್ದರಿಂದ ಕಾಟನ್ ಥರನೇ ಅನಿಸುತ್ತೆ, ಬಟ್ ಪ್ಯೂರ್ ಕಾಟನ್ ಅಲ್ಲ. ಪ್ಯೂರ್ಗೂ ಮಿಕ್ಸ್ಡ್ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆ್ಯಂಡ್ ಆಲ್ಸೋ ಇದು ಕೂಡ ಅಕಾರ್ಡಿಂಗ್ ಟು ಪ್ರೈಸ್ ದಟ್ಟವಾಗಿದೆ. ಬಟ್ ನಾನು ಹೇಳೋದೇನೆಂದರೆ ನೀವು ಆನ್ಲೈನಲ್ಲಿ ತರಿಸ್ತೀನಿ ಅಂದಾಗ ಸ್ಟಿಚ್ ಮಾಡಿಸಿ, ಎಲ್ಲೇ ತೊಗೊಂಡ್ರು ಸ್ಟಿಚ್ ಮಾಡಿಸಿ. ಎರಡನೇದು ಬಂದು ಈ ಒಂದು white colour and purple colour ಮಿಕ್ಸಲ್ಲಿರುವಂಥ ಒಂದು Kurta ಸೆಟ್ಟನ್ನು ತರಿಸಿದ್ದೆ ನಾನು. Which is ಇದ್ರ ಫ್ಯಾಬ್ರಿಕ್ ಮುಟ್ತಿದ್ದಂಗೆ ನಂಗೆ ಹೆಂಗೆ ಅನ್ನಿಸ್ತು ಅಂದರೆ ಕಾಟನ್ ಥರ ಅನ್ನಿಸ್ತು. ಬಟ್ ಮೆನ್ಷನ್ ಚೆಕ್ ಮಾಡಿದಾಗ ಗೊತ್ತಾಯಿತು ಇದು ರಯಾನ್ ವಿಸ್ಕೋಸ್, ಅಂದರೆ ವಿಸ್ಕೋಸ್ ರಯಾನ್ ಅಂತ ಒಂದು ಮೆಟೀರಿಯಲ್ ಬರುತ್ತೆ. ಸೊ ಅದರಿಂದ ಮಾಡಿರುವಂಥ ಒಂದು ಮೆಟೀರಿಯಲ್ ಇದು. Which is lining ಇಲ್ಲ ಅಂದ್ರೂ ಲೈನಿಂಗ್ ಕೊಟ್ಟಾಗ ಯಾವ ಥರ ಫೀಲ್ ಆಗ್ತಾ ಇರುತ್ತೆ ಗೊತ್ತಾ? ಸೊ ನಾನು ನಿಜವಲ್ಲ ಹಾಗೆ ಅಂದ್ಕೊಂಡೆ ಮೇ ಬಿ ಲೈನಿಂಗ್ ಕೊಟ್ಟಿರ್ಬೋದು ಅಂತ. ಬಟ್ ನೀವು ನೋಡ್ಬೋದು ಇದಕ್ಕೆ ಲೈನಿಂಗ್ ಇಲ್ಲ, ಬಟ್ ಸ್ಟಿಲ್ ಲೈನಿಂಗ್ ಕೊಟ್ಟಿರೋ ಥರ ಫ್ಯಾಬ್ರಿಕ್ ಹೆಂಗೆ ಫೀಲ್ ಆಗುತ್ತೆ ಆ ಥರ ಫೀಲ್ ಆಗ್ತಿದೆ ಇದು. ವೈಟ್ಗೆ, ಪ್ಯೂರ್ ವೈಟ್ಗೆ ಒಂದು ಪರ್ಪಲ್ ಕಲರಲ್ಲಿ ಅಥವಾ ಒಂದು ಮರೂನ್ ಆ್ಯಂಡ್ ಪರ್ಪಲ್ ಮಿಕ್ಸ್ ಆದಾಗ ಒಂಥರ ಬಣ್ಣ ಬರುತ್ತಲ್ಲ, ಪರ್ಪಲ್ ಆ್ಯಂಡ್ ಮರೂನ್ ಮಿಕ್ಸ್ ಆದಾಗ ಯಾವ ಥರ ಒಂದು ಬಣ್ಣ ಬರುತ್ತೆ ಆ ಥರ ಹೂಗಳನ್ನ, ಅಂದರೆ ಫ್ಲೋರಲನ್ನು ಫ್ಲವರ್ ಫ್ಲವರ್ ಚಿಕ್ಕ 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 ಹೂಗಳನ್ನ ಇವರು ಪ್ರಿಂಟ್ ಮಾಡಿರೋವಂಥದ್ದು. ಆ್ಯಂಡ್ ದನ್ ನನಗೆ ಸ್ವಲ್ಪ ಸಖತ್ ಅನಿಸಿದ್ದು ಯಾವುದು ಅಂದರೆ ಇದ್ರದ್ದು ನೆಕ್. ನೆಕ್ ಬಂದು ವಿ ನೆಕ್ಕಲ್ಲಿ ಸಿಗುತ್ತೆ. ಆ ಒಂದು ವಿ ನೆಕ್ಕಿಗೆ ಇವರು ಮಿರರ್ ವರ್ಕ್ಗಳನ್ನ ಕೊಟ್ಟಿದ್ದಾರೆ. ಚಿಕ್ಕ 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 ಮಿರರ್ ವರ್ಕ್ಗಳನ್ನ ಇವರು ನಿಮಗೆ ಕೊಟ್ಟಿರುವಂಥದ್ದು. ಸ್ಲೀವ್ ಬಂದು ತ್ರೀ ಫೋರ್ ಸ್ಲೀವ್ ಆಗಿರೋದ್ರಿಂದ ಇದು ಕೂಡ ಅಷ್ಟೇ ಎಡ್ದಲ್ಲಿ ನಿಮಗೆ ಪಟ್ಟಿನ ಕೊಟ್ಟು ಪಟ್ಟಿಲಿ ನಿಮಗೆ ಚಿಕ್ಕ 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 ಬಿಲ್ಲೆಗಳು ಬರುತ್ತಲ್ಲ ಆ ಥರ ಕೊಟ್ಟಿದ್ದಾರೆ ಇದಕ್ಕೂ ಮತ್ತು ನೆಕ್ಕಿಗೂ. ಅಂದರೆ ಕ್ವಾಲಿಟಿ ಚೆನ್ನಾಗಿದೆ.
ಪ್ರೈಸಿಗೆ ಮೋಸ ಇಲ್ಲ ಅಂತಲೇ ಹೇಳ್ಬೋದು. ಪ್ಯಾಂಟ್ ಕೂಡ ಸೇಮ್ ನಿಮಗೆ ಟಾಪ್ ಹೆಂಗೆ ಸಿಗುತ್ತೆ ಪ್ಯಾಂಟ್ ಕೂಡ ಅದೇ ಥರ ಸಿಗುತ್ತೆ. ಬಟ್ ಎಲಾಸ್ಟಿಕ್ ಇರುತ್ತೆ ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಎರಡು ಕೂಡ ಒಂದೇ ಕಾಂಬಿನೇಷನಲ್ಲಿ ಸಿಗುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಒಂದೇ ಕಾಂಬಿನೇಷನ್ ಸಿಗುತ್ತೆ. ವೈಟಿಗೆ ಪರ್ಪಲ್ಗಳನ್ನ ಹೂಗಳನ್ನ ಕೊಟ್ಟಿದ್ದಾರೆ. ಫ್ಲೋರಲ್ ಲೆಂತ್ ಸ್ಟ್ರೈಟ್ ಕಟ್ಟಲ್ಲಿ ನಿಮಗೆ ಟಾಪ್ ಸಿಗುತ್ತೆ ಆ್ಯಂಡ್ ಪ್ಯಾಂಟ್ ನಾರ್ಮಲ್ ಬಾಟಮ್ ಸಿಗುತ್ತೆ ಅಷ್ಟೇ. ಇವತ್ತು ನಾನು ಮಾಡಿರೋ ಹಾಲಲ್ಲಿ ದಟ್ಟವಾಗಿರುವಂಥ ಏಕೈಕ ಬಟ್ಟೆ ಅಂದರೆ ಇದೆ ಅಂತ ನನಗೆ ಅನ್ನಿಸ್ತು. ಅಮೇಝಿಂಗ್ ಆಗಿದೆ, ಅದು ಎಷ್ಟು ಚಂದ ಕಾಣುತ್ತೆ ಅಂತ. ಇದರ ಪ್ರೈಸ್ ನಾನು ಮೆನ್ಷನ್ ಮಾಡಿರ್ತೀನಿ. ಮೂರನೇದಾಗಿ ನಾನು ತರಿಸಿದ್ದು ಈ ಒಂದು ಆಕ್ವಾ ಬ್ಲೂ Kurta ಸೆಟ್. ಒಂದು ಬೊಟ್ಯಾನಿಕಲ್ ಪ್ರಿಂಟಲ್ಲಿ ನಿಮಗಿದು ಸಿಗುವಂತಹದ್ದು, which is again aqua ಬ್ಲೂಗೆ white colour botanical ಪ್ರಿಂಟ್ಗಳನ್ನ ಕೊಟ್ಟಿದ್ದಾರೆ. ವಂಕಿ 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 ಥರ ಹೆಂದಿದ್ದಾರೆ ಇವರು ವೈಟ್ ಕಲರಲ್ಲಿ. ತ್ರೀ ಫೋರ್ ಸ್ಲೀವಲ್ಲಿ ಸಿಗುತ್ತೆ ಆ್ಯಂಡ್ ಬ್ಯಾಕ್ ಕೂಡ ನಿಮಗೆ ಸೇಮ್ ಟು ಸೇಮ್ ಇರುತ್ತೆ. ಲೈನಿಂಗ್ ಇಲ್ಲ, ಬಟ್ ಕ್ವಾಲಿಟಿ ಕೂಡ ದಪ್ ದಟ್ಟವಾಗಿದೆ. ಲೈನಿಂಗ್ ಕೊಟ್ಟಾಗ ಯಾವ ಥರ ಇರುತ್ತೆ ಅದೇ ಥರ ಅನಿಸುತ್ತೆ. ಕಲರ್ ಕೂಡ ಅಷ್ಟೇ, ಕಾಂಬಿನೇಷನ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿರುವಂಥದ್ದು. ಇದು ಕೂಡ ಅಷ್ಟೇ ಮಂಡಿ ತನಕ ಬರುತ್ತೆ ಕುರ್ತಾ ನಿಮಗೆ. ಎ ಲೈನಲ್ಲಿ ಈ ಒಂದು ಟಾಪ್ ಸಿಗುವಂಥದ್ದು ನಿಮಗೆ. ಇದರ ಪ್ಯಾಂಟ್ ಬಂದು ಈ ಥರ ಬರುತ್ತೆ ನಿಮಗೆ. ಅಗೈನ್ ಪ್ಲಾಜೋ ಸೆಟ್ ಸಿಗುತ್ತೆ ನಿಮಗೆ. ಬಾಟಮ್ ಬಂದು ನಿಮಗೆ ಎಲಾಸ್ಟಿಕ್ ಸಿಗುತ್ತೆ. ಲೆಂತ್ ಕೂಡ ನಿಮಗೆ ಇಷ್ಟು ಸಿಗುವಂಥದ್ದು. ಕೆಲವೊಂದು ಏನಾಗ್ಬರುತ್ತೆ ಅಂದರೆ ಕುರ್ತಾ ಚೆನ್ನಾಗಿದ್ರೆ ಬಾಟಮ್ದು ಕ್ಲಾತ್ ಸ್ವಲ್ಪ ಎಲ್ಲೋ ವೀಕ್ ಅಂತ ಅನ್ಸುತ್ತೆ. ಬಟ್ ಇದು bottom cloth and top cloth ಎರಡೂ ಕೂಡ ಸೇಮ್ ಟು ಸೇಮ್ ಇದೆ. ಸೊ ಇದರ ಪ್ರೈಸ್ ನಾನು ನಿಮಗೆ ಪಕ್ಕದಲ್ಲಿ ಹಾಕಿರ್ತೀನಿ. ಮೂರು ಕುರ್ತಾಗಳು ಕೂಡ ಅದರದರ ಒಂದು ಪ್ರೈಸಲ್ಲಿ ಸಖತ್ತಾಗಿರುವಂಥದ್ದು. ಈ ಮೂರಲ್ಲೂ ನನಗೆ ತುಂಬ ಇಷ್ಟ ಆಗಿದೆ ಯಾವುದು ಅಂದರೆ which is white colour. ಯಾಕಂದರೆ ಒಂದು ದಟ್ಟವಾಗಿದೆ, ಇನ್ನೊಂದು ನೋಡೋಕ್ಕೂ ಕೂಡ ಸಖತ್ತಾಗಿದೆ ಎರಡಕ್ಕೂ ಹೋಲಿಸ್ಕೊಂಡ್ರೆ. ಆ್ಯಂಡ್ ಗ್ರೀನ್ ಕಲರ್ ಕೂಡ ಚೆನ್ನಾಗಿದೆ, ಅಷ್ಟೊಂದೇನಿದಿಲ್ಲ. ಬಟ್ ನನಗೆ ವೈಟ್ ಸಿಂಪಲಾಗಿ ಎಲಿಗೆಂಟಾಗಿ ಕಾಣಿಸ್ತು ಅಂತ ಅನ್ನಿಸ್ತು. Which is ನಾವು ನ್ಯೂಡಲ್ ಹೀಲ್ಡ್ ಜೊತೆ ಹಾಕಿದಾಗ ಸಖತ್ತಾಗಿ ಲುಕ್ಕನ್ನು ಕೊಡುವಂತಹದ್ದು ಅಂತ ಅನ್ನಿಸ್ತು. ಆ್ಯಂಡ್ ಮೂರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬಂದು ಚೆಕ್ಔಟ್ ಮಾಡಿ. ಇಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.